ಜಾತಿ ಗಣತಿ ಇದು ಸಾಕಷ್ಟು ಚರ್ಚೆಗಳಾಗ್ತಿರೋ ಸಂದರ್ಭದಲ್ಲಿ ತಾವು ಕೂಡ ಭವಿಷ್ಯ ನುಡಿದಿರಿ. ನಿನ್ನೆ ಸಚಿವ ಸಂಪುಟ ಸಭೆಯು ಕೂಡ ಮೊಟಕುಗೊಳ್ತು ಅರ್ಧಾಂತರದಲ್ಲಿ. ಮುಂದೆ ಈಗ ಮೇ 2ಕ್ಕೆ ಮುಂದೂಡಿಕೆ ಆಗಿದೆ. ಏನ್ ಹೇಳ್ತೀರಿ ಈ ಒಂದು ಆಂತರಿಕ?
ನೋಡ್ರಿ, ಇದನ್ನ ಯಾರು ಜಾರಿಗೊಳಿಸ್ಬೇಕು ಅಂತ ಇದ್ದಾರೆ ಅವ್ರಿಗೂ ಗೊತ್ತು ಇದು ಜಾರಿಗೊಳಿಸಕ್ಕಾಗಲ್ಲ ಅಂತ. ಇದು ಸುಮ್ಮನೆ ಏನಂತಂದ್ರೆ ಒಂದು ಸಮಾಜದಲ್ಲಿ ಒಂದು ಅಲ್ಲೋಲ ಕಲ್ಲೋಲವನ್ನು ಉತ್ಪತ್ತಿ ಮಾಡಬೇಕು, ಅಧಿಕಾರವನ್ನ ಗಟ್ಟಿಗೊಳಿಸ್ಕೋಬೇಕು, ಸ್ಥಾನವನ್ನ ಭದ್ರ ಮಾಡ್ಕೋಬೇಕಂತಕ್ಕಂಥ ಒಂದೇ ಒಂದು ದೃಷ್ಟಿ. ಈಗ ಒಂದು ಹಳ್ಳಿ ಕಡೆ ಹೇಳ್ತಾರಲ್ಲ, ನಿನ್ನ ತೂಗ್ದಂಗ್ ಮಾಡು ನಾನು ಜಿಂಗ್ದಂಗ್ ಮಾಡ್ತೀನಿ ಅಂತ ಹೇಳಿ, ಹಂಗೆ ಇದು ಅನುಷ್ಠಾನ ತರಲಿಕ್ಕೆ ಇದು ಯಾರು ಹೊರಟಿದಾರೋ ಅವ್ರಿಗೂ ಇಷ್ಟ ಇಲ್ಲ ಇದು. ಆದ್ರೆ ಚುನಾವಣೆ ಹತ್ರ ಬರ್ತಾ, ಚುನಾವಣೆಗೆ ಮುಂದಿನ ಚುನಾವಣೆಗೆ ಮತಗಳನ್ನ ಕ್ರೋಢೀಕರಿಸ್ಕೋಬೇಕು. ಯಾವುದೇ ರೀತಿನಲ್ಲೂ ಕೂಡ ನಾವು ಜಾರಿಗೊಳಿಸ್ದಂಗೆ ಆಗ್ಬೇಕಿದು, ಅವ್ರುಗಳು ವಿರೋಧ ಮಾಡ್ದಂಗೆ ಆಗ್ಬೇಕು. ಅದರಿಂದಾಗಿ ಒಂದು ಸಮೂಹ ಒಟ್ಟುಗೂಡ್ಕೋಬೇಕು ಅನ್ನತಕ್ಕಂಥ ದೃಷ್ಟಿ ಜೊತೆಗೆ ಏನು ಒಕ್ಕಲಿಗರು ಲಿಂಗಾಯತರು ಒಬ್ರು ಪರವಾಗಿ ಇಲ್ಲ, ಅಂದ್ರೆ ಒಂದು ಪಕ್ಷದ ಪರವಾಗಿ ಇಲ್ಲ. ಇದ್ರ ಮುಖಾಂತರ ರಾಜಕೀಯವನ್ನ ಛಿದ್ರ ಮಾಡತಕ್ಕಂಥದ್ದು, ಇದು ಸಮಾಜದಲ್ಲಿ ಜಾತಿಗಳನ್ನ ಒಡೆಯತಕ್ಕಂಥ ಕೆಲಸ. ನೋಡಿ, ಮನುಷ್ಯನಿಗೆ ಇವತ್ತು ಎಲ್ಲ ಅದಕ್ಕಿಂತ ಮಿಗಿಲಾಗಿ ಇವತ್ತು ಹೋರಾಡತಕ್ಕಂಥದ್ದು ಜಾತಿ ಬಗ್ಗೆ. ಜಾತಿ ಬಂದಾಗ ಎಲ್ಲವರು ನಿಲ್ತಾರೆ. ಅದನ್ನ ಇವರು ಇವತ್ತು ಉಪಯೋಗಿಸ್ಕೊತಾ ಇದ್ದಾರೆ. ಯಾರಿಗೆ ಇವರು ಮೀಸಲಾತಿನ ಜಾಸ್ತಿ ಕೊಡಬೇಕು ಅಂತ ಏನು ಹೊರಟಿದ್ದಾರೆ ಅವ್ರಿಗೂ ಕೂಡ ಇವರು ಕೊಡೋಕೆ ಇಷ್ಟ ಇಲ್ಲ. ಅವ್ರ ಮೂಗಿ ತುಪ್ಪ ಸವರ್ತಾವ್ರಿ. ನೀವು ದಯಮಾಡಿ ಜನಗಳಿಗೆ ಅರ್ಥ ಮಾಡ್ಕೋಬೇಕು. ಜನ ಯಾಕೋ ಅರ್ಥ ಮಾಡ್ಕೊತಾ ಇಲ್ಲ ಇವರು. ಈಗ ನೀವು ಮೀಸಲಾತಿ ತರ್ತೀರಪ್ಪ, ತರುವಾಗ ನೀವು ಅವೈಜ್ಞಾನಿಕವಾಗಿ ಯಾಕೆ ಮಾಡ್ತೀರಿ? ಜಾತಿ ಗಣತಿ ಮಾಡ್ತೀರಿ. ಜಾತಿ ಗಣತಿ ಮಾಡಿದ್ಮೇಲೆ ಅದು ಜಾತಿ ಗಣತಿ ಎಲ್ಲ ಸಮೀಕ್ಷೆ ಅಂತ ಹೇಳ್ತೀರ.
ಅಂದ್ರೆ ಪ್ರಬಲ ಜಾತಿಗಳಿಗೆ ಎದುರ್ಕೊಬಿಟ್ರ ಅಂತ ಭಯ ಬಿದ್ಬಿಟ್ರ
ರೀ? ಪ್ರಬಲ ಜಾತಿಗೆ ಯಾರು ಎದ್ರಿಕೊತನೂ ಇಲ್ಲ, ಯಾರು ಏನು ಮಾಡ್ತಾ ಇಲ್ಲ ರೀ. ಇದನ್ನ ಮಾಡಬಾರ್ದು ಅನ್ನೋ ಉದ್ದೇಶ ಎಲ್ರಿಗೂ ಕಣ್ರಿ.